ನಮಸ್ತೆ friends, welcome to Vishala's kitchen and craft. ನಾನು ವಿಶಾಲ. ಇವತ್ತು ಲಕ್ಷ್ಮಿಗೆ ಒಂದೇ ಬ್ಲೌಸ್ ಪೀಸ್ನ ಯೂಸ್ ಮಾಡಿಬಿಟ್ಟು ಪಲ್ಲು ಮತ್ತು ನೆರಿಗೆ ಮಾಡೋದು ಯಾವ ಥರ ಅಂತಂದೇಳಿ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಸೀರೆ ಬ್ಲೌಸ್ ಪೀಸ್ನ ತೊಗೊಂಡ್ಬಿಟ್ಟು ಒಂದು ಬಾರ್ಡರಲ್ಲಿ ಈ ಥರ ಚಿಕ್ಕದಾಗಿ ಮೂರು ನೆರಿಗೆಗಳನ್ನ ಮಾಡ್ಕೊಂಡ್ಬಿಟ್ಟು ಎರಡು ಕಾರ್ನರ್ಸ್ಗೂ ಪಿನ್ನುಗಳು ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ನಾವು ಲಕ್ಷ್ಮಿಗೆ ಪಲ್ಲು ಪಾರ್ಟ್ಗೆ ಯೂಸ್ ಮಾಡ್ತಾ ಇದ್ದೀವಿ. ಎರಡು ಬಾರ್ಡರ್ಸ್ಗೂ ಪಿನ್ನುಗಳು ಹಾಕ್ಕೊಂಡಿದ್ದೀನಿ. ಈಗ ಪಲ್ಲು ಪಾರ್ಟು ರೆಡಿಯಾಗಿದೆ. ಈಗ ನೆರಿಗೆ ಪಾರ್ಟು ನೋಡಿ, ಬ್ಲೌಸ್ ಪೀಸ್ ಏನಿದೆಯಲ್ಲ ಅದು ಅರ್ಧಕ್ಕಿಂತ ಸ್ವಲ್ಪ ಮೇಲ್ಗಡೆ ಇಟ್ಕೊಂಡ್ಬಿಟ್ಟು ಮತ್ತು ಬಾರ್ಡರು ಎರಡನ್ನೂ ಇಟ್ಕೊಂಡು ಈ ಥರ ಚಿಕ್ಕದಾಗಿ ನೆರಿಗೆಗಳು ಹಾಕ್ಕೊತಾ ಹೋಗಿ. ಚಿಕ್ಕ ನೆರಿಗೆಗಳೇ ಹಾಕ್ಕೊಳ್ಳಿ, ತುಂಬ ನೆರಿಗೆ ಬರುತ್ತೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಕೊನೆ ತನಕ ಈ ಥರ ನೆರಿಗೆಗಳು ಹಾಕ್ಕೊತಾ ಹೋಗಿ. ನೆರಿಗೆಗಳೇನಾದರೂ ಸರಿಯಾಗಿ ಕೂರಲಿಲ್ಲ ಅಂತ ಹೇಳಿದರೆ ಒಂದು ಸರಿ ಐರನ್ ಮಾಡ್ಕೊಂಡ್ಬಿಡಿ, ನೀಟಾಗಿ ಕೂತ್ಬಿಡತ್ತೆ. ಈಗ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ವಲ್ಲ ಮೇಲ್ಗಡೆ, ಅಲ್ಲಿಗೂ ಮತ್ತು ಬಾರ್ಡರ್ಗೂ ಎರಡೂ ಕಡೆಗೂ ಈ ಥರ ಪಿನ್ನುಗಳು ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ನೆರಿಗೆ ಮತ್ತು ಪಲ್ಲು ಎರಡೂ ಕೂಡ ರೆಡಿಯಾಗಿದೆ. ಈಗ ಕಳಸ ನೋಡಿ, ಈ ಥರ ಚಿಕ್ಕ ಬಿಂದಿಗೆ ತೊಗೊಂಡು ಅದಕ್ಕೆ ಅಕ್ಕಿ ಹಾಕ್ಕೊಂಡು ಈ ಥರ ಒಂದು ಸ್ಟಿಕ್ನ ಕಟ್ಕೊತಾ ಇದ್ದೀನಿ. ಇಲ್ಲಿ ನೀವು ಬೇಕಿದ್ದರೆ ಬಿಂದಿಗೆ ಬದಲು ಬೆಳ್ಳಿ ಚೊಂಬೆ ಯೂಸ್ ಮಾಡ್ಕೋಬೋದು. ನಾನು ಚಿಕ್ಕ ಬಿಂದಿಗೆ ತೊಗೊಂಡಿದ್ದೀನಿ ಅಷ್ಟೇ. ಮೊದಲಿಗೆ ಈ ಥರ ಒಂದು ಬಟ್ಲು ಇಟ್ಕೊಂಡ್ಬಿಟ್ಟು ನಾವೇನು ನೆರಿಗೆ ಪಾರ್ಟ್ ರೆಡಿ ಮಾಡ್ಕೊಂಡಿದ್ವಲ್ಲ, ಎರಡು ಪಿನ್ನುಗಳು ಹಾಕ್ಕೊಂಡು ನೋಡಿ, ಒಂದು ಪಿನ್ ಹಾಕಿರೋದು ಬ್ಯಾಕ್ ಸೈಡ್ ಈ ಥರ ಇಟ್ಕೊಂಡು ಅದ್ರ ಮೇಲೆ ಈ ಥರ ಬಿಂದಿಗೆ ಇಟ್ಕೊತಾ ಇದ್ದೀನಿ. ಬಾರ್ಡರ್ಗೆ ಹಾಕಿರೋ ಪಿನ್ ಮಾತ್ರ ರಿಮೂವ್ ಮಾಡಿ, ಮೇಲ್ಗಡೆ ಹಾಕ್ಕೊಂಡಿದ್ವಲ್ಲ ಅದನ್ನು ರಿಮೂವ್ ಮಾಡ್ಲಿಕ್ಕೆ ಹೋಗಬೇಡಿ, ನೆರಿಗೆ ಎಲ್ಲ ಹೋಗ್ಬಿಡತ್ತೆ. ಈ ಥರ ನೀಟಾಗಿ ಬಿಂದಿಗೆ ಸುತ್ತ ಬರೋ ಥರ ಈ ಥರ ಸ್ಪ್ರೆಡ್ ಮಾಡ್ಕೊತಾ ಹೋಗಿ, ನೆರಿಗೆಗಳು ಹೋಗೋದಿಲ್ಲ, ಯಾಕೆ ಅಂದರೆ ನಾವು ಹಿಂದ್ಗಡೆ ಹಾಕಿರೋ ಪಿನ್ನು ರಿಮೂವ್ ಮಾಡಿಲ್ಲ. ಈಗ ಪಲ್ಲು ಪಾರ್ಟು, ಈಗ ಏನು ಮೂರು ನೆರಿಗೆ ಹಾಕ್ಕೊಂಡಿದ್ವಲ್ಲ ಅದನ್ನು ಈ ಥರ ಮುಂದಕ್ಕೆ ಹಾಕ್ಕೊಂಡ್ಬಿಟ್ಟು ಮೊದಲಿಗೆ ಈ ಥರ ಕಾರ್ನರ್ಸ್ಗೆ ಪಿನ್ನುಗಳು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಎರಡು ಕಾರ್ನರ್ಸ್ ಇತ್ತಲ್ಲ ಬಾರ್ಡರ್ಸ್ದು, ಅದಕ್ಕೆ ಈ ಥರ ಒಂದು ಪಿನ್ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ನಂತರ ಬಾರ್ಡರ್ ಕಾರ್ನರ್ಗೆ ಏನು ಹಾಕಿದ್ವಲ್ಲ ನಾವು ಪಿನ್ನು, ಅವನ್ನ ರಿಮೂವ್ ಮಾಡಿಬಿಡೋಣ. ರಿಮೂವ್ ಮಾಡಿಬಿಟ್ಟು ನಂತರ ನೋಡಿ ಈ ಥರ ಮಡಚಿ ಬಾರ್ಡರ್ನ, ಇದು ಪಲ್ಲು ನೋಡಿ ಈ ಥರ ಮಡಚ್ಬಿಟ್ಟು ಒಂದು ಪಿನ್ ಹಾಕ್ಕೊಂಡ್ಬಿಡಿ. ಈಗ ಪಲ್ಲು ಪಾರ್ಟ್ ಕೂಡ ರೆಡಿಯಾಗಿದೆ ನೋಡಿ. ಈಗ ಪಟ್ಟಿ ಹಾಕ್ಕೊಂಡು ಚಿಕ್ಕದಾಗಿ ಇಲ್ಲಿ ನಾನು ಸರಗಳನ್ನ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಮಾಡ್ತಾ ಇರೋದು ಚಿಕ್ಕ ಲಕ್ಷ್ಮಿ ಆಗಿರೋದ್ರಿಂದ ಒಂದು ಇಲ್ಲ ಎರಡು ಸರ ಹಾಕ್ಕೊಂಡ್ರೆ ಸಾಕಾಗ್ಬಿಡತ್ತೆ. ಈಗ ಲಕ್ಷ್ಮಿ ಮುಖಪದ್ಮ ಕೂರಿಸ್ತಾ ಇದ್ದೀನಿ. ಚಿಕ್ಕದಾಗಿ ಇಲ್ಲಿ ನಾನು ಒಂದು ಹಾರ ಅಷ್ಟೇ ಹಾಕ್ಕೊತಾ ಇದ್ದೀನಿ.
ಪಕ್ಕದಲ್ಲಿ ದೀಪಗಳನ್ನ ಹಚ್ಚಿಬಿಟ್ಟು ಇಡ್ತಾ ಇದ್ದೀನಿ. ಈಸಿ ಆಗಿದೆಯಲ್ವಾ ಫ್ರೆಂಡ್ಸ್? ಒಂದೇ ಬ್ಲೌಸ್ ಪೀಸಲ್ಲಿ ಲಕ್ಷ್ಮಿಗೆ ಪಲ್ಲು ಮತ್ತು ನೆರಿಗೆ ಮಾಡಿ ಕೂರಿಸ್ಬೋದು. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತಂದು ಹೇಳಿದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you for watching.